ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದ್ರೆ, ನಿಮ್ಮೆಲ್ರಿಗೂ ಕೂಡ ಕೇಂದ್ರ ಸರ್ಕಾರದ ಮುಖಾಂತರ 1000 ರೂಪಾಯಿ ಹಣ ಸಿಗ್ತಾ ಇದೆ. ಸೊ ಯಾವ ರೀತಿಯಾಗಿ ಆ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸಬೇಕು, ಏನೇನು ದಾಖಲೆಗಳು ಮುಖ್ಯವಾಗಿ ಬೇಕಾಗತ್ತೆ, ಎಲ್ಲಿ ನಮಗೆ 1000 ರೂಪಾಯಿ ಹಣ ನೀಡ್ತಾರೆ ಅಂದ್ಬಿಟ್ಟು ಎಲ್ಲ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ತಿಳಿಬೇಕು, 1000 ರೂಪಾಯಿ ಕೇಂದ್ರ ಸರ್ಕಾರದ ಮುಖಾಂತರ ಯಾರಿಗೆ ನೀಡ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿನ ನಾವು ಸಂಪೂರ್ಣವಾಗಿ ತಿಳ್ಕೋಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ ಮತ್ತೆ ಮಾಹಿತಿನೂ ಕೂಡ ಸಂಪೂರ್ಣವಾಗಿ ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವಾಗ ನಿಮಗೆ ಎಲ್ರಿಗೂ ಕೂಡ ಒಂದು ರೀತಿಯಲ್ಲಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಕೇಂದ್ರ ಸರ್ಕಾರದ ಮುಖಾಂತರ 1000 ರೂಪಾಯಿ ಹಣ ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ಯಾರಿಗೆ ಬಿಡುಗಡೆ ಮಾಡ್ತಾ ಇದ್ದಾರೆ? ಸರ್ಕಾರದ ಕಡೆಯಿಂದ ಏನೋ 1000 ರೂಪಾಯಿ ಹಣ ನೀಡ್ತಿದ್ದಾರೆ. ಬಟ್ ಏನೇನು ಅರ್ಹತೆಗಳನ್ನ ಹೊಂದಿರಬೇಕಾಗತ್ತೆ ನಮ್ಮ ಜನಸಾಮಾನ್ಯರು ಅನ್ನೋದಾದ್ರೆ, ನೀವು BPL ration card ಅಂದರೆ BPL ration card ನಿಮ್ಮ ಹತ್ರ ಇರಬೇಕಾಗತ್ತೆ. BPL ration card ಹೊಂದಿದವ್ರಿಗೆ ಮಾತ್ರನೇ ಕೇಂದ್ರ ಸರ್ಕಾರದ ಮುಖಾಂತರ 1000 ರೂಪಾಯಿ ಹಣ ಸಿಗ್ತಾ ಇರುವಂಥದ್ದು. ಜೊತೆಗೆ ಯಾವ ರೀತಿಯಾಗಿ ಹಣ ಕೊಡ್ತಾರೆ ನಮಗೆ ಅನ್ನೋದಾದ್ರೆ, ನೀವು ರೇಷನ್ ಅಂಗಡಿಯಲ್ಲಿ ರೇಷನ್ ತಗೋತಿರಲ್ವಾ, ಸೊ ಆಗ ನಿಮಗೆ 1000 ರೂಪಾಯಿ ಹಣ ನೀಡುವಂಥದ್ದು ಕೇಂದ್ರ ಸರ್ಕಾರ. ಇದು ನಿಜವಾಗ್ಲೂ ನೀವು ಹೇಳ್ತಾರ ನಿಜನಾ? ಕೆಲವೊಂದಷ್ಟು ಜನಗಳು ಅದೇ ಥರ ಕಮೆಂಟ್ ಮಾಡ್ತಾರೆ, ಫೇಕ್ ನ್ಯೂಸ್ ಹಾಗೆ ಹೀಗೆ ಅಂತ. ನೀವು ಡೀಟೇಲ್ ಆಗಿ ವಿಡಿಯೋನ ಕರೆಕ್ಟಾಗಿ ನೀವು ಕೊನೆ ತನಕ ನೋಡಿಬಿಟ್ರೆ ನೀವು ಆ ಥರ ಬಂದು ಕಮೆಂಟೇ ಮಾಡಲ್ಲ. ಕ್ಲಾರಿಟಿ ನಿಮ್ಗೆ ಅಲ್ಲಿ ಗೊತ್ತಾಗಿರುತ್ತೆ. ಈ ಒಂದು ವಿಡಿಯೋದಲ್ಲಿ ನಾವು ಹೇಳ್ತಾ ಇದ್ದೀವಿ ಅಂತಂದಾಗ ಎಂಡಿಂಗಲ್ಲಾದರೂ ಅಥವಾ ಸ್ಟಾರ್ಟಿಂಗಲ್ಲೋ ಎಲ್ಲ ಒಟ್ಟಿನಲ್ಲಿ ನಿಮಗೆ ಕ್ಲಾರಿಟಿ ಅನ್ನೋದು ಸಿಕ್ಬಿಡುತ್ತೆ. ಅರ್ಧಂಬರ್ಧ ವೀಕ್ಷಣೆ ಮಾಡಿದ್ರೆ ನಿಜವಾಗ್ಲೂ ಯಾವುದೇ ರೀತಿಯಾಗಿ ನೀವು ಕೂಡ ನಿಮ್ಗೆ ಅರ್ಥ ಆಗೋಲ್ಲ. ಈಗ ನಾನು 1000 ರೂಪಾಯಿ ಅಂತಂದು ನೀವು ತಿಳ್ಕೊಳ್ದೆ ಹೋಗಿ ಬಂದು ಕಮೆಂಟ್ ಮಾಡಿದ್ರೆ ಅದ್ರಲ್ಲಿ ಅರ್ಥ ಇರೋದಿಲ್ಲ. ನಾನೇನೋ 1000 ರೂಪಾಯಿ ಕೊಡ್ತಾರೆ ಕೇಂದ್ರ ಸರ್ಕಾರದ ಕಡೆಯಿಂದ ಅಂದ್ಬಿಟ್ಟು ತಿಳಿಸ್ತಾ ಇದ್ದೀನಿ, ಅದನ್ನು ನೀವು ಕರೆಕ್ಟಾಗಿ ತಿಳ್ಕೊಂಡ್ಬಿಟ್ರೆ ನೀವು ಕಮೆಂಟೇ ಮಾಡಲ್ಲ. ಸೊ ಇದ್ರ ಬಗ್ಗೆ ಎಲ್ಲ ಮಾತಾಡೋಕೆ ನನಗೆ ಇಷ್ಟ ಇಲ್ಲ. ಇವಾಗ ನಾನು ಸದ್ಯಕ್ಕೆ ವಿಡಿಯೋ ಏನು ನಾನು ಟಾಪಿಕ್ ನಿಮಗೆ ತಿಳಿಸ್ತಾ ಇದ್ದೀನಿ ಅದ್ರ ಬಗ್ಗೆ ಮಾತ್ರನೇ ಮಾತಾಡ್ತೀನಿ. ಅದರಿಂದ ನಿಮಗೆ ಯೂಸ್ ಆದರೆ ಅಷ್ಟೇ ನನಗೆ ಸಾಕು, ಓಕೆನಾ? ಇವಾಗ ನಿಮಗೆ ಇವಾಗ 1000 ರೂಪಾಯಿ ಹಣ ಕೇಂದ್ರ ಸರ್ಕಾರದ ಮುಖಾಂತರ ನೀಡ್ತಾರೆ ಅಂತ ತಿಳಿಸ್ತೆ. ಅದು ration card, BPL ration card ಹೊಂದಿದವ್ರಿಗೆ ಮಾತ್ರನೇ ಈ ಒಂದು ಸೌಲಭ್ಯ ಅನ್ನೋದು ಸಿಗತ್ತೆ. ಯಾವಾಗಿಂದ ಸಿಗತ್ತೆ, ಯಾವ ಯೋಜನೆ, ಕೇಂದ್ರ ಸರ್ಕಾರದ ಮುಖಾಂತರ ಯಾವ ಯೋಜನೆನ ಜಾರಿಗೆ ತಗೊಂಡು ಬಂದಿದ್ರೆ ಅಂತ ನೀವು ಕೇಳೋದಾದ್ರೆ, ಈ ಕೇಂದ್ರ ಸರ್ಕಾರದ ಮುಖಾಂತರ ಈಗ 1000 ರೂಪಾಯಿ ಕೊಡುವಂತಹ ಯೋಜನೆನ ಜಾರಿಗೆ ತಗೊಂಡ್ ಬರ್ತೀವಿ ಅಂತ ತಿಳಿಸಿದ್ದಾರೆ. ಬಟ್ ಇನ್ನೂ ಕೂಡ ಜಾರಿಗೆ ತಗೊಂಡ್ ಬಂದಿಲ್ಲ. ಯಾವಾಗಾದ್ರೂ ತರ್ಬೋದು ಫ್ರೆಂಡ್ಸ್, ಅದ್ರಲ್ಲಿ ಹೇಳಕ್ಕಾಗಲ್ಲ. ಒಟ್ಟಾರೆ ಜಾರಿಗೆ ತಗೊಂಡ್ ಬರ್ತೀವಿ ಅಂದ್ರೆ ಪ್ರಿಪ್ರೇಷನ್ ನಡೀತಾ ಇದೆ, 1000 ರೂಪಾಯಿ ಕೊಡುವಂತಹ ಯೋಜನೆ ಜಾರಿಗೆ ತಗೊಂಡ್ ಬರಬೇಕು ಅಂತ ಅಂದ್ಬಿಟ್ಟು ಹಣಕಾಸು ಸಚಿವೆ ಇಲಾಖೆ ನಿರ್ಮಲಾ ಸೀತಾರಾಮನ್ ಅವರು ಕೂಡ ತಿಳಿಸಿದ್ದಾರೆ. ಅವರ ಒಂದು ಇದರಿಂದನೇ ಈ ಕೇಂದ್ರ ಸರ್ಕಾರದ ಮುಖಾಂತರ 1000 ರೂಪಾಯಿ ಹಣ ಅಂದ್ರೆ ಕೊಡುವಂಥದ್ದನ್ನ ತರ್ತಾ ಇರುವಂಥದ್ದು ಅವರ ಒಂದು ಗುರಿ ಅಂತಾನೆ ಹೇಳ್ಬೋದು ಇದು. ಯಾಕಂತ ಅಂದ್ರೆ ಬಡವರಿರ್ತಾರೆ, ಕೆಲವ ಅಂದ್ರೆ ತುಂಬ ಕಷ್ಟದಲ್ಲಿರೋರು ಇರ್ತಾರೆ, ಅವ್ರಿಗೆಲ್ಲ ಯೂಸ್ ಆಗುತ್ತೆ, ಮಿಡಲ್ ಕ್ಲಾಸ್ ಫ್ಯಾಮಿಲಿ ಇರ್ತಾರೆ. ಸೊ ಅಂಥವ್ರಿಗೆ ಯೂಸ್ ಆಗಬೇಕು ಅಂತ ಅಂದ್ಬಿಟ್ಟು ಈ ರೀತಿಯಾಗಿ ನಿರ್ಮಲಾ ಸೀತಾರಾಮನ್ ಅವರೇ ನಿರ್ಧಾರ ತಗೊಂಡು ಹೊಸದಾದಂತಹ ಒಂದು ಯೋಜನೆ ತರಬೇಕು. ಆ ಯೋಜನೆಯ ಮುಖಾಂತರ ಈಗ gruhalaxmi ಯೋಜನೆ ಯಾವ ರೀತಿಯಾಗಿ ಅದೇ ರೀತಿಯಾಗಿ ಈ ಒಂದು ಯೋಜನೆ ಕೂಡ ನಾವು ತಗೊಂಡು ಬರಬೇಕು. ಯಾಕಂದರೆ ಬಡವರಿಗೆ, ಮಧ್ಯಮ ವರ್ಗದವರಿಗೆ ಯೂಸ್ ಆಗಬೇಕು ಅಂದ್ಬಿಟ್ಟು ಅವರು ತಿಳಿಸಿ ಈ ರೀತಿಯಾಗಿ ಹೇಳಿರುವಂಥದ್ದು. ಬಜೆಟ್ ಮಂಡನೆಯಲ್ಲೂ ಕೂಡ ತುಂಬ ವೆಯ್ಟ್ ಮಾಡಿದ್ರು, ಎಲ್ಲ ಜನಗಳು ಕೂಡ ವೆಯ್ಟ್ ಮಾಡಿದ್ರು, ಯಾವುದಾದ್ರೂ ಈಗ ಹೇಳ್ತಾರೇನೋ ಯೋಜನೆನ ಅಂತ ಅಂದ್ಬಿಟ್ಟು ಅವ್ರು ಹೇಳಿಲ್ಲ. ಬಟ್ ಯಾವ ಕಾರಣಕ್ಕೆ ಹೇಳಿಲ್ವೋ ಏನೋ ಗೊತ್ತಿಲ್ಲ. ಇನ್ನೂ ಕೂಡ ಆ ಯೋಜನೆಯ ಇನ್ನು ಅಂದರೆ ಅಲ್ಲದೆ ಅದಕ್ಕೆ ಆದಂತಹ ಕೆಲವೊಂದಷ್ಟು ನೀತಿ ನಿಯಮಗಳಿರುತ್ತಲ್ವ, ಅದನ್ನೆಲ್ಲ ಅವರು ಅಳವಡಿಸ್ಕೊಂಡು ಅದಾದ ನಂತರನೇ ಜನಗಳಿಗೆ ಜಾರಿ ತರಬೇಕಾಗತ್ತೆ. ಸೊ ಅದರಿಂದ ಟೈಮ್ ಬೇಕೇ ಬೇಕಾಗಿರುತ್ತೆ, ಅದಕ್ಕೋಸ್ಕರ ಅವ್ರು ಹೇಳಿಲ್ಲ. ಒಟ್ಟಾರೆ ನಿಮಗೆ ತರೋದಂತೂ ಗ್ಯಾರಂಟಿ, ಯಾಕಂತಂದರೆ ಬೇರೆ ಬೇರೆ ರಾಜ್ಯಗಳೆಲ್ಲ ಈ ರೀತಿಯಾಗಿ ಸೌಲಭ್ಯಗಳನ್ನ ನೀಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಅವರು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಏನಕ್ಕೆ ಅದರ ಒಂದು ಹೊಸದಾದಂತಹ ಯೋಜನೆ ತರಬಾರ್ದು. ಈಗ gruhalaxmi ಯೋಜನೆಯ ಮುಖಾಂತರ ಮಹಿಳೆಯರಿಗೆ 2000 ರೂಪಾಯಿ ಹಣ ನೀಡ್ತಾ ಇದ್ದಾರೆ. ಸೊ ಅದೇ ರೀತಿಯಾಗಿ ನಾವು ಯಾಕೆ ಈ ರೀತಿಯಾಗಿ ಒಂದು ಹೊಸದಾದಂತಹ ಯೋಜನೆ ತಂದು ಈ ಥರ ಬಡವರಿಗೆ ಈ ರೀತಿಯಾಗಿ ಸೌಲಭ್ಯ ಮಾಡಿಕೊಟ್ರೆ ಅವ್ರಿಗೂ ಕೂಡ ತುಂಬ ಯೂಸ್ ಆಗುತ್ತೆ ಅಲ್ವಾ ಅಂದ್ಬಿಟ್ಟು ಯೋಚನೆ ಮಾಡಿ ಹೇಳಿರುವಂಥದ್ದು. ಸುಮ್ಮನೆ ಯಾರು ಕೂಡ ಹೇಳೋದಿಲ್ಲ ಅಲ್ವಾ ಫ್ರೆಂಡ್ಸ್. ಈಗ 1000 ರೂಪಾಯಿ ಹಣ ನೀಡ್ತಾರೆ ರೇಷನ್ ಕಾರ್ಡ್ನ ಮುಖಾಂತರ, ಅಂದರೆ ನೀವು ರೇಷನ್ ತೊಗೊಳಕ್ಕೆ ಹೋದಾಗ ಅಲ್ಲಿ ನಿಮ್ಗೆ 1000 ರೂಪಾಯಿ ಹಣ ಕೊಡ್ತಾರೆ ಅಂದ್ಬಿಟ್ಟು ಯಾರು ಏನು ಹೇಳಲ್ಲ. ಅದೊಂದು ಮಾಹಿತಿ ಬಂದು ನಿಜನೇ ಆಗಿರುತ್ತೆ. ನಿಮಗೆ ರೇಷನ್ ನೀವು ತೊಗೊಳಕ್ಕೆ ಹೋದಾಗ 1000 ರೂಪಾಯಿ ಹಣ ಕೊಡುವಂತಹ ಯೋಜನೆ ಜಾರಿಗೆ ಬಂದೇ ಬರುತ್ತೆ. ಮುಂದಿನ ದಿನಗಳಲ್ಲಾಗಿರ್ಬೋದು, ನೆಕ್ಸ್ಟ್ ಮಂತೇ ಆಗಿರ್ಬೋದು, ಹೇಳೋಕ್ಕಾಗಲ್ಲ. ಅದು ಅವ್ರವ್ರಿಗೆ ಬಿಟ್ಟಿದ್ದು, ಅವ್ರು ಯಾವಾಗ ಜಾರಿಗೆ ತೊಗೊಂಡು ಬರ್ತಾರೋ ಕೇಂದ್ರ ಸರ್ಕಾರದ ಮುಖಾಂತರ. ಅದಾದ ನಂತರ ನಾವೆಲ್ಲರೂ ಕೂಡ ಅದಕ್ಕೆ ಕೆಲವೊಂದಷ್ಟು ಅಪ್ಲಿಕೇಶನ್ಸ್ನ ಬಿಡ್ತಾರೆ, ಅಪ್ಲಿಕೇಶನ್ಸ್ನ ಅರ್ಜಿ ಸಲ್ಲಿಸಬೇಕಾಗತ್ತೆ. ಅದಕ್ಕೊಂದಷ್ಟು ದಾಖಲೆಗಳನ್ನ ಕೇಳ್ತಾರೆ, ಆ ದಾಖಲೆಗಳನ್ನ ನಾವು ರೆಡಿಯಾಗಿ ಇಟ್ಕೋಬೇಕಾಗತ್ತೆ. ಅದನ್ನು ಅಲ್ಲಿ ಕೊಟ್ಬಿಟ್ಟು ಸಬ್ಮಿಟ್ ಮಾಡಿ ಆ್ಯಂಡ್ ನಮ್ಮ ಒಂದು ಅರ್ಜಿನ ಸಕ್ಸಸ್ಫುಲ್ ಮಾಡ್ಕೋಬೇಕಾಗತ್ತೆ. ಅದಾದ ನಂತರ ನಿಮಗೆ ಇಷ್ಟು ದಿನದಿಂದ ಇಷ್ಟು ದಿನ ಅಂತ ಕಾಲಾವಕಾಶ ಇರುತ್ತೆ. ಅದಾದ ನಂತರ ನಿಮ್ಮ ಅರ್ಜಿ ಸಕ್ಸಸ್ ಆಗುತ್ತೆ. ಅದಾದಮೇಲೆ ನಿಮಗೆ ಅಮೌಂಟ್ ಅನ್ನೋದು, ಸೊ ರೇಷನ್, ನೀವು ರೇಷನ್ ತೊಗೊಳಕ್ಕೆ ಹೋಗ್ತೀರಲ್ಲ, ಅಲ್ಲಿ ನಿಮಗೆ ಕೊಡ್ತಾರೆ. ಸೊ ಈ ರೀತಿಯಾಗಿ ಕೆಲವೊಂದಷ್ಟು ಪ್ರೊಸೀಜರ್ ಅನ್ನೋದು ಇರುತ್ತೆ. ಬಟ್ ಈಗ ಕೆಲವೊಂದಷ್ಟು ಮಾಧ್ಯಮಗಳಲ್ಲಿ ನೀವು ನೋಡ್ತಾ ಇರ್ತೀರಾ, ನೀವು ಏನಾದರೂ ರೇಷನ್ ಕಾರ್ಡ್ ಬಂದಿದ್ದೀರಾ, ನಿಮಗೆ 1000 ರೂಪಾಯಿ ಹಣ ಸಿಗುತ್ತೆ ಉಚಿತವಾಗಿ ಅಂತ ಎಲ್ಲ ಏನೇನೋ ಹೇಳ್ತಿರ್ತಾರೆ. ಹೇಳೋದೇನಿಲ್ಲ, ಅದು ಕರೆಕ್ಟಾಗಿರುವಂತಹ ಮಾಹಿತಿನೇ ಆಗಿರುತ್ತೆ. ಬಟ್ ಕೆಲವೊಂದಷ್ಟು ಮಾಧ್ಯಮಗಳಲ್ಲಿ ಏನೇನೋ ತಿಳಿಸ್ತಾ ಇದ್ದಾರೆ, ನಾನು ನೋಡಿದ್ದೀನಿ. ಸೊ ಅದಕ್ಕೋಸ್ಕರ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಕ್ಲಾರಿಟಿ ಅನ್ನೋದನ್ನ ಕೊಡ್ತಾ ಇದ್ದೀನಿ. ಯಾಕಂತಂದ್ರೆ ಆ ಥರ ಇರುವಂತಹ ನ್ಯೂಸ್ಗಳನ್ನ ನಂಬೋದಕ್ಕೆ ಹೋಗ್ಬೇಡಿ. ಯಾಕಂತಂದ್ರೆ ಅದನ್ನ ನೀವು ನೋಡಿ ಸೇವಾ ಕೇಂದ್ರಕ್ಕೆ ಹೋಗೋದು, ಅರ್ಜಿ ಸಲ್ಲಿಸೋದು, ಈ ರೀತಿಯಾಗಿ ಫುಡ್ ಆಫೀಸ್ಗೆ ಹೋಗೋದು, ಅಲ್ಲಿ ಕೇಳೋದು, ಈ ರೀತಿಯಾಗಿ ಎಲ್ಲ ಮಾಡ್ತಾ ಇರ್ತೀರಾ. ಈಗ ಎಲ್ಲೋ ಒಂದು ನ್ಯೂಸ್ ನೋಡ್ಬಿಟ್ಟು ಹೋಗುವಂಥದ್ದು ಆ ಥರ ಎಲ್ಲ ಮಾಡಕ್ಕೆ ಹೋಗ್ಬೇಡಿ. ಯಾಕಂತಂದ್ರೆ ಆ ಥರ ಏನಾದರೂ ಕೇಂದ್ರ ಸರ್ಕಾರದ ಮುಖಾಂತರ ಏನಾದರೂ ಯೋಜನೆ ತಂದಿದ್ದಾರೆ, ಅಕ್ಕಿ ಕೊಡ್ಲಿಕ್ಕೆ ಸ್ಟಾರ್ಟ್ ಅಕ್ಕಿಯ ಜೊತೆಗೆ ದುಡ್ಡು ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಅಂದರೆ TV ಮಾಧ್ಯಮದಲ್ಲೆಲ್ಲ ಬರುತ್ತೆ. ಸೊ ಆ ಒಂದು ನ್ಯೂಸ್ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ. ಅವಾಗ ನಂಬಿ, ಅದೇನಿಲ್ಲ, ಆವಾಗ ನಂಬಿದ್ರು ಒಂಥರ. ಇವಾಗ ಎಲ್ಲೋ ಒಂದು ಹತ್ರ ನೋಡಿರ್ತೀರಾ, ಅದಾದ ನಂತರ ನೀವು ನಂಬಿ ಎಲ್ಲೆಲ್ಲೋ ಸೇವಾ ಕೇಂದ್ರ, ಬೆಂಗಳೂರು ಅಲ್ಲಿ ಇಲ್ಲಿ ಎಲ್ಲ ತಿರುಗ್ಬಿಟ್ಟಿರ್ತೀರಾ, ಕೇಳ್ತೀರಾ ಈ ಥರ 1000 ರೂಪಾಯಿ ಹಣ ಬರ್ತಾ ಇದೆಯಂತೆ, ಅರ್ಜಿ ಎಲ್ಲಿ ಸಲ್ಲಿಸ್ಬೇಕು, ಎಲ್ಲಿ ಎಲ್ಲಿ ಅಂತ ಅಂದ್ಬಿಟ್ಟು ತುಂಬ ತಲೆ ಕೆಡಿಸ್ಕೋತೀರಾ. ಆ ಥರ ಎಲ್ಲ ಈ ಥರ ಫೇಕ್ ನ್ಯೂಸ್ಗಳಿಗೆ ತಲೆ ಕೆಡಿಸ್ಕೋಬೇಡಿ, ಓಕೆನಾ?
ನಾನು ಅದಕ್ಕೋಸ್ಕರ ಕ್ಲಾರಿಟಿ ನಾನು ನೋಡಿದೆ. ನಾನು ನೋಡಿದಾಗ ನನಗೂ ಹಂಗೆ ಅನಿಸಿತ್ತು, ಏನು ಈ ಥರ ಹೇಳ್ತಿದ್ದಾರೆ, ಅದೇ ರೀತಿಯಾಗಿ ಸರ್ಕಾರದ ಮುಖಾಂತರ ಯಾವ ಯೋಜನೆಯೂ ಬಂದಿಲ್ವಲ್ಲ ಅಂದರೆ ಹೇಳಿರೋದುಂಟು. ಇವಾಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಮುಖಾಂತರ ಅವರು gruhalaxmi ಯೋಜನೆ ಯಾವ ರೀತಿಯಾಗಿ ಜಾರಿಗೆ ತಗೊಂಡು ಬಂದಿದ್ರು, ಸೊ ಅದೇ ರೀತಿಯಾಗಿ ನಾವು ತರಬೇಕು ಅಂದ್ಬಿಟ್ಟು ನಿರ್ಮಲಾ ಸೀತಾರಾಮನ್ ಅವರು ಯಾವುದೋ ಒಂದು ಭಾಷಣದಲ್ಲೂ ಕೂಡ ಹೇಳಿದ್ದಾರೆ. ಅದೊಂದು ಅಂದರೆ ಒಪ್ಕೊಳ್ಳೋಣ, ಅದು ಮಾಹಿತಿ ನೀಡಿರೋದು ಸತ್ಯ, ಇಲ್ಲಿ ಹೇಳಿರೋದು ಸತ್ಯ ಅಂತ. ಬಟ್ ಈಗ ಅರ್ಜಿ ಸಲ್ಲಿಸಿ, ಇಲ್ಲೋಗಿ ಅರ್ಜಿ ಸಲ್ಲಿಸಿ, ಇಷ್ಟೆಲ್ಲ ದಾಖಲೆಗಳು ತೊಗೊಂಡೋಗಿ ಇದೆಲ್ಲ ಫೇಕು, ಯಾರೂ ನಂಬಕ್ಕೆ ಹೋಗ್ಬೇಡಿ. ಆ ಥರ ಏನಾದರೂ ಅರ್ಜಿ ಅಪ್ಲಿಕೇಶನ್ಸ್ ಬಿಟ್ಟಿದ್ದಾರೆ ಅಂತಂದರೆ ನಾನೇ ನನ್ನ ಚಾನಲಲ್ಲಿ ತಿಳಿಸ್ತೀನಿ. ಸೊ ಅಂದರೆ ನನ್ನ ಚಾನಲೇ ನೋಡಿ ಅಂತ ಏನಲ್ಲ, ಸೊ ಹೇಳೋದು, ಯಾಕಂದರೆ ಎಲ್ಲೋ ನೋಡಿರ್ತೀರಾ ಆ್ಯಂಡ್ ನೋಡಿದಾಗ ನಿಮ್ಗೆ ಅನ್ಸ್ಬಿಟ್ಟು ನೀವೆಲ್ಲ ಇವಾಗ ಪರದಾಡಿ ಯಾವ್ಯಾವ ಎಲ್ಲಿ ಆ ಅಪ್ಲಿಕೇಶನ್ನೇ ಬಿಟ್ಟಿಲ್ಲ, ನೀವು ಎಲ್ಲಿ ಪರದಾಡಿದ್ರೆ ಏನು ನಿಮಗೆ ಲಾಭ ಆಗುತ್ತೆ ಹೇಳಿ ಅಲ್ವಾ? ಸೊ ಅದರಿಂದಾಗಿ ಏನೇ ಗೌರ್ಮೆಂಟ್ ಕಡೆಯಿಂದ ಜಾರಿಗೆ ತೊಗೊಂಡು ಬಂದರೆ ಅಥವಾ ಕೇಂದ್ರ ಸರ್ಕಾರದಿಂದ ಜಾರಿಗೆ ತೊಗೊಂಡು ಬಂದರೆ ಅಫಿಷಿಯಲ್ ಆಗೇ ಅನೌನ್ಸ್ಮೆಂಟ್ ಅನ್ನೋದನ್ನ ಮಾಡ್ತಾರೆ. ಆವಾಗ ನೀವು ಅರ್ಜಿ ಸಲ್ಲಿಸಿ, ಅದರಲ್ಲಿ ಎಲ್ಲ ಕಡೆನೂ ಅಲ್ಲಿ ಎಲ್ಲಿ ಅರ್ಜಿ ಸಲ್ಲಿಸಬೇಕು, ಏನು ದಾಖಲೆ ಬೇಕು ಎಲ್ಲ ಅವರೇ ತಿಳಿಸ್ತಾರೆ. ಆ ಥರ ಫೇಕ್ ಫೇಕ್ ನ್ಯೂಸ್ಗಳನ್ನ ನಂಬೋದಕ್ಕಾದಷ್ಟು ಹೋಗ್ಬೇಡಿ. ಒಟ್ಟಾರೆ ನಿಮಗೆ 1000 ರೂಪಾಯಿ ಹಣ ಸಿಗೋದಂತೂ ನಿಜನೇ. ಅದು ಇನ್ನೂ ಕೂಡ ಯಾವ ದಿನಾಂಕದಲ್ಲಿ ಫಿಕ್ಸ್ ಆಗಿಲ್ಲ, ಯಾವ ಯೋಜನೆ ಅಂತ ಕೂಡ ಗೊತ್ತಾಗಿಲ್ಲ. ಸೊ ಇಷ್ಟೇ ಫ್ರೆಂಡ್ಸ್, ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ನಾನು ಈ ಒಂದು ವಿಡಿಯೋದಲ್ಲಿ ಕ್ಲಾರಿಟಿ ಕೊಟ್ಟಿದ್ದೇನೆ ಅಂತ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಇದೇ ತರ ಯಾವಾಗಲೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.